Hi friends, welcome to Dakshithashavlogs. ಅವನ ಹತ್ರ ಎಷ್ಟು ಆಟ ಆಡೋ ಟಾಯ್ಸ್ ಇದ್ರೂ ಅವನಿಗೆ ಅಡುಗೆ ಮನೆ ಐಟಮ್ಸೇ ಬೇಕು. ಬೆಳ್ಳುಳ್ಳಿ ಟೊಮೆಟೊದಲ್ಲಿ ಹೇಗೆ ಆಡ್ತಾನೆ ನೋಡಿ.
ಯಾಕೋ ಯಾಕೋ ಪಾತ್ರೆ ಎಲ್ಲ ಹಂಗೆ ಕೆಡಿಸ್ತಿದ್ಯಾ ಟೊಮೆಟೊ ಎಸ್ತು ಎಸ್ತು? ಹಾಂ, ಏನು ಆಟ ಅದು? ಬಾಲಾಟನೇ? ಯಾಕೆ ನಿಂಗೆ ಬಾಲ್ ಸಿಗ್ಲಿಲ್ವಾ? ಟೊಮೆಟೊ ಬೇಕಾ? ಅಬ್ಬಾ. ಹಂಗೆ ಟೊಮೆಟೊ ಎಸ್ತಾಡಿದ್ರೆ ಅಮ್ಮ ಹೊಡಿಯಲ್ವಾ ನಿನಗೆ? ಹಾಂ, ಅಮ್ಮ ಹೆಂಗೆ ಹೊಡಿಯೋದು ತೋರಿಸು. ಹಾಂ ದಕ್ಷಿ, ಟೊಮ್ಯಾಟೊ ಬೆಳ್ಳುಳ್ಳಿ ದಿನ ಇದೇ ಆಯಿತು ನಿಂದು. ಆ ಇಲ್ಲಿ ಇಷ್ಟೊಂದು ಜಾಗ ಐತಿ, ಇಲ್ಲಿ ಆಟ ಆಡ್ಕೋಬಾ. ಹಾಂ, ನೋಡು ನೋಡು, ಪಾತ್ರೆ ಒಳಗಡೆ ಆಟ ಆಡೋದ ನೀನು? ಯಾಕೆ ಅಮ್ಮ ಹೊಡಿಯಲ್ಲ ಅಂತ ನೀನು ಹಿಂಗೆ ಆಡೋದು? ಹಾಂ, ನೋಡು ಯಪ್ಪ. ಪಾತ್ರೆ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ನಪ್ಪ ಇವನು.
ಎತ್ತಿಕ್ಬೇಕಾ? ನೋಡಿ ಬಾ, ಇನ್ನೊಂದು ಇಟ್ಕೊ.
ಬೇಗ ಎತ್ತಿಕ್ಬೇಕು ದಕ್ಷಿ, ಇಲ್ಲ ಅಂದ್ರೆ ಅಮ್ಮ ಹೆಂಗೆ ಹೊಡಿತಾಳೆ ಗೊತ್ತಾ ನಿನಗೆ?
ಎತ್ತಕ್ಕೋ ಬೇಗ.
ಎತ್ತಿಕ್ಕು, ನೀಟಾಗಿ ಹೆಂಗಿತ್ತು ಹಂಗೆ ಇಡಬೇಕು. ಹ್ಞೂ, ಹಂಗೆ ನೀಟಾಗಿ ಇಡಬೇಕು. ಆ ಟೇಬಲ್ ಹತ್ರನೇ ಆಡ್ಬೇಕಾ ನೀನು? ನಿನ್ನ ಬಾಲ್ಗಳಲ್ಲಿ ಎಲ್ಲೋಯ್ತು? ಹಾಂ, ಮಂಚದಡಗವ? ಮತ್ತೆ ತಗೊಂಡು ಆಟ ಆಡ್ಬೇಕು ತಾನೆ? ಯಾರು ಟೊಮ್ಯಾಟೋನ್ ಬಾಲ್ ಮಾಡ್ಕೊಂಡು ಆಟ ಆಡ್ತಾರಾ? ನೀನೇನದು? ದಕ್ಷಿ, ಒದೆ ಕೊಡ್ತೀನಿ ಬಂಗಾರ ಹಿಂಗೆ ಆಡಿದ್ರೆ. ಹಾಂ, ಅಮ್ಮ ಹೆಂಗೆ ಹೇಳು ಒದೆ ಕೊಡೋದು? ಹ್ಞೂ, ದಮ ದಮ ಅಂತ ಹೊಡಿತಾಳೆ ಅಂತ ಗೊತ್ತು, ಇಂಥ ಆಟ ಆಡೋದು ಮಾತ್ರ ಬಿಡಬೇಡ ನೋಡು. ಶಿವ, ದಕ್ಷಿ, ಅಲ್ಲಿ ಇಲಿ ಐತೆ ಕಣೋ, ಓಡ್ಪ ಓಡ್ಪ.
ಎಲ್ಲಿ ಇಲ್ಲಿ ಎಲ್ಲೈತಪ್ಪ ಇಲ್ಲಿ? ಅಲ್ಲಿನ ಇಲ್ಲಿನಾ? ಇಲಿ ಐತಾ? ಭಯ ಆಗುತ್ತಾ ನಿನಗೆ? ಇಲ್ವಾ? ಮತ್ತೆ ಓಡ್ ಬಂದಿದ್ದಕ್ಕೆ ಸುಮ್ಮನೆ? ಅಯ್ಯೋ ನನ್ನ ಮಗನೇ, ನಾಟಕ ಮಾಡೋದು ಕಲ್ತಿದ್ಯಲ್ವಾ ದಕ್ಷಿ? ನೋಡಿಲಿ ಗೋಡೆಗೆಲ್ಲ ಎಗರೈತೆ. ಅಪ್ಪ ನೀನ್ ಜಾರಿ ಬಿದ್ದರೆ ಹೆಂಗೆ ದಕ್ಷಿ? ನೋಡು, ನೆಲ ಅಲ್ದ ಗೋಡೆಗೆಲ್ಲ ಎಗರೈತಲ್ಲ ಬಂಗಾರ. ನೋಡು, ಗೋಡೆ ಎಲ್ಲ ಹಾಳು ನೋಡು. ಶಿವ ಭಗವಂತ, ಯಾಕೆ ಇವತ್ತೆಲ್ಲ ಟೊಮ್ಯಾಟೊ ಬೆಳ್ಳುಳ್ಳಿ ತುಳ್ಕೊಂಡು ನೀನು ಯಾಕೆ? ಆ ಯಪ್ಪ, ಶಕ್ತಿಮಾನ್ ಆಗಿದೆಯಲ್ಲ ದಕ್ಷಿ ಇವತ್ತು. ಲೇ, ಒಂದು ಬೆಕ್ಕಿಂದು ಬರುತ್ತಲ್ಲ ಶಾರ್ಟ್, ಹಾ ಅಂತ ಹಂಗಂತಿದ್ಯಾ ದಕ್ಷಿ ನೀನು ಇವಾಗ? ನೋಡು ನೋಡು, ಮನೆ ತುಂಬ, ಮನೆ ತುಂಬ. ದಕ್ಷಿ ನೋಡ್ ದಕ್ಷಿ, ಇಲ್ಲಿವರೆಗೂ ಬರ್ತಾವೆ ನೀನು ಬೆಳ್ಳುಳ್ಳಿ. ಏಯ್, ಕೈಯಲ್ಲಿ ಆಯ್ದು ಒಂದ್ ಕಡೆ ಇಡ್ಬೇಕು ದಕ್ಷಿ, ಅದು ಹಂಗೆ ಮಾಡಬಾರ್ದು ಪರ್ಕೆಯಲ್ಲಿ. ದಕ್ಷಿ ನೋಡಿಲ್ಲಿ, 11 ಗಂಟೆ ಆಗೈತೆ ಇವಾಗ. ಈಗ ಕೊಟ್ಟಿರೋ ಕೆಲಸ ನೀನು ಎಂಥದ್ದು ಅಂದರೆ, ಟೊಮ್ಯಾಟೊ ಎಲ್ಲ ಕಿಚಪಚ ಮಾಡಿದ್ಯಾ, ಬೆಳ್ಳುಳ್ಳಿನೂ ಹಿಂಗೆ ಮಾಡ್ತಿದ್ಯಾ? ಹ್ಞೂ, ಎಲ್ಲ ಇವಾಗ ಎಲ್ಲ ಹರಡಿರೋದ್ನೆಲ್ಲ ಆಯ್ದಾಕು. ಏಯ್, ಫುಲ್ ಎಲ್ಲ ಆಯ್ಬೇಕು ದಕ್ಷಿ, ವದೆ ಕೊಡ್ತೀನಿ ನಾನು. ಪಾಪ ಹೋಗ್ಲಿ ಅಂತ ಸುಮ್ಮನೆ ಬಿಟ್ರೆ ಇವಾಗ ಆಯ್ಬೇಕು ನೀನು, ನೀಟಾಗಿ ಹಾಕು. ಏಯ್, ಎಲ್ಲೆಲ್ಲಿ ಎಲ್ಲೆಲ್ಲಿಗೆ ಎರಚಿದ್ಯಾ ಎಲ್ಲ ನೀಟಾಗಿ ಆಯ್ಕೋಬೇಕು ನೋಡು. ಮನೆ ತುಂಬ, ಮನೆ ತುಂಬ ಹರಡಿದ್ಯಾ, ಇವಾಗ ನೀಟಾಗಿ ಆಯ್ಬೇಕು. ಬೇಗ ಬೇಗ ಆಯಿ. ಅಮ್ಮ ಹೆಂಗೆ? ಯಾಕೆ ಇಷ್ಟು ಫಾಸ್ಟಾಗಿ ಓಡ್ ಬಂದೆ?
ನಿನ್ನಂಥ ಒಂದು ಮಗು ಎಲ್ಲರ ಮನೆಗೂ ಇರಬೇಕು ದಕ್ಷಿ. ಆ ಎಲ್ಲೆಲ್ಲಿರೋ ಕೆಲಸ ಹುಡುಕೊಡ್ತೀಯ?
ನೋಡಿದ್ರಲ್ವ, ಡೈಲಿ ಹೀಗೇನೆ ಏನಾದರೂ ಒಂದು ಕೆಲಸ ಕೊಡ್ತಾನೆ ಇರ್ತಾನೆ, ಕೀಟ್ಲೆ ಮಾಡ್ತಾನೆ ಇರ್ತಾನೆ. ಬೆಳ್ಳುಳ್ಳಿ ಬುಟ್ಟಿಲೇ ಬಿಡೋದಿಲ್ಲ, ಟೊಮ್ಯಾಟೊ ತರಕಾರಿ ಎಲ್ಲ ಕಿತ್ತು ಈಡಾಡ್ತಿರ್ತಾನೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.